ಸರ್ ನಮಸ್ತೆ. ಈ ಸಿಮೆಂಟ್ ರೋಡ್ಗೆ, ಈ ಸಿಮೆಂಟ್ ರಸ್ತೆಗೆ ನೋಡಿದೆ ಸುತ್ತ ಫಾರ್ಮ್ ಹೌಸ್ ಇವು, ಅದು ಫಾರ್ಮ್ ಹೌಸು. ಈ ರಸ್ತೆಗೆ 1 ಎಕರೆ ಲ್ಯಾಂಡ್.
ನಿಮ್ಮ ಮಂಜೂರು ನಿಮ್ಮ ಚಿಕ್ಕ ಮಗ ಅವನು ಮಧು.
ಈ ರೇಷ್ಮೆ ಇರೋದು 1 ಎಕರೆ.
ಸಾಫ್ಟ್ವೇರಲ್ಲಿ ವರ್ಕ್ ಮಾಡೋದು.
ಕನಕಪುರ ತಾಲೂಕು ಪ್ರಾಪರ್ಟಿ ಇದು, ಜನರಲ್ ಪ್ರಾಪರ್ಟಿ.
ಇವತ್ತು ರಜಾ ಇತ್ತು ಅಂದ್ಬಿಟ್ಟು ನಾನೇನು ಮಾಡಿದೆ, ನಮ್ಮ ಮಹೇಶನ ಒಂದು ಯಾವ್ದಾದ್ರು ನೋಡ್ಬೇಕು ಬನ್ನಿ ಅಂದರು. ಅದಕ್ಕೆ ನಾನು ಮಂಜು.
ಕಾಂಕ್ರೀಟ್ ರಸ್ತೆ, ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳಿವೆ. ನ್ಯಾಷನಲ್ ಹೈವೇಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಜಾಗಕ್ಕೆ, ಕನಕಪುರ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಅರ್ಧ ಕಿಲೋಮೀಟ್ರ್ ಒಳಕ್ಕೆ ಜಾಗ ಇದು. 1 ಎಕರೆ ಪ್ಲಾಟ್ ಆಗೈತೆ, ಫುಲ್ ರೇಷ್ಮೆ ಐತೆ. ಕನಕಪುರದಿಂದ ಒಂದು 16 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ಮಾತ್ರ ಫೈನು. ಪಕ್ಕದಲ್ಲಿ ನೋಡಿ ಫಾರ್ಮ್ ಹೌಸ್ ಮಾಡಿದ್ದಾರೆ, ಅದು ಫಾರ್ಮ್ ಹೌಸು. ಸುತ್ತ ಫಾರ್ಮ್ ಹೌಸ್ಗಳಲ್ಲಿ ಇರೋದು. ಜಾಗ ಮಾತ್ರ ಫೈನ್ ಆಗೈತೆ. ಒಂದೇ ಪ್ಲಾಟ್ ಆಗೈತೆ. ಕನಕಪುರ ತಾಲೂಕು ರಿಜಿಸ್ಟ್ರೇಷನ್. ಕನಕಪುರ ತಾಲೂಕು ರಿಜಿಸ್ಟ್ರೇಷನ್ನು. ಜಾಗ ಮಾತ್ರ ಫೈನ್ ಆಗೈತೆ. ಒಂದೇ ಪ್ಲಾಟಕ್ಕೆ ಕೆಂಪು ಭೂಮಿ, ಬಾಕ್ಸ್ ಟೈಪ್ ಇದೆ ಜಾಗ. ನ್ಯಾಷನಲ್ ಹೈವೇ ಅದೇ. ನ್ಯಾಷನಲ್ ಹೈವೇಗೂ ಇಲ್ಲಿಗೂ ಒಂದು 400 ಮೀಟ್ರ್ ಅಷ್ಟೇ, 300-400 ಮೀಟ್ರ್. ಜಾಗ ಮಾತ್ರ ಫೈನ್ ಆಗೈತೆ. ಕೆಂಪು ಭೂಮಿ, ಬಾಕ್ಸ್ ಟೈಪ್ ಇದೆ, ಫುಲ್ ರೇಷ್ಮೆ ಇದೆ.